ಹಲೋ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸೈಡಿಗೆ ಸ್ವಾಗತ ಅಂತ ಹೇಳ್ತಾ ನಾವಿವತ್ತು ವೆಜ್ ಲವರ್ಸ್ ಅಂತ ಸ್ಪೆಷಲ್ ವೆಜ್ ಸೋಯಾಬೀನ್ ರೈಸ್ ಅನ್ನ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವಿಡಿಯೋದ ಹೈಲೈಟ್ ಸೋಯಾಬೀನ್ ಅನ್ನ ಕುದಿ ನೀರೊಳಗ ಹಾಕಿ ಒಂದು ಹತ್ತು ನಿಮಿಷ ನೆನೆಲಕ ಬಿಡ್ರಿ. ನೆಕ್ಸ್ಟ್ ಅನ್ನಕ್ಕೆ ಬೇಕಾಗುವಂತ ಮಸಾಲೆಗಳು ಅಂದರೆ ಜೀರಿಗೆ, ಏಲಕ್ಕಿ, ಮೆಣಸಿನಕಾಳು, ಚಕ್ಕರ ಮಗ್ಗಿ, ಕಲ್ಲು ಪತ್ರಿ, ಲವಂಗ, ದಾಲ್ಚಿನ್ನಿಯನ್ನ ಒಂದು ಪ್ಲೇಟ್ ನೊಳಗ ಇಟ್ಕೋರಿ. ಆಮೇಲೆ ಒಂದು ಮಿಕ್ಸಿ ಜಾರ್ನೊಳಗ ಜೀರಿಗೆ, ಚಕ್ಕರ ಮಗ್ಗಿ, ಮೆಣಸಿನಕಾಳು, ದಾಲ್ಚಿನ್ನಿ, ಏಲಕ್ಕಿಯನ್ನ ಹಾಕಿ ಮಿಕ್ಸಿಯನ್ನ ಮಾಡ್ಕೊಳ್ರಿ. ಆನಂತರ ಒಂದು ಕುಕ್ಕರ್ ಅನ್ನ ತಗೊಂಡು ಕುಕ್ಕರ್ನೊಳಗ ಒಂದ್ ಐದು ಚಮಚ ಎಣ್ಣೆಯನ್ನ ಹಾಕ್ರಿ. ಎಣ್ಣೆ ಕಾದ್ಮ್ಯಾಗ ಕಲ್ಲು ಪತ್ರಿ, ಚಕ್ಕರ ಮಗ್ಗಿಯನ್ನ ಹಾಕಿ ಸ್ವಲ್ಪ ತಿರುವಾಡ್ರಿ. ಅದಾದ್ಮ್ಯಾಗ ಮಿಕ್ಸಿ ಮಾಡಿಕೊಂಡಿರುವಂತ ಮಸಾಲೆಯನ್ನ ಹಾಕೋರಿ. ನೆಕ್ಸ್ಟ್ ಕಟ್ ಮಾಡಿಕೊಂಡಿರುವಂತ ಮೆಣಸಿನಕಾಯಿ, ಉಳ್ಳಾಗಡ್ಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮೆಟೊ, ಬಟಾಟೆಯನ್ನ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಶಾಹಿ ಬಿರಿಯಾನಿ ಮಸಾಲೆಯನ್ನ ಆಡ್ ಮಾಡ್ರಿ. ಅದಾದ್ಮ್ಯಾಗ ಒಂದು ಕಪ್ ಸೋಯಾಬೀನ್ ಅನ್ನ ಹಾಕ್ರಿ. ನೆಕ್ಸ್ಟ್ ನಾವು ನಾಲ್ಕೂವರೆ ಗ್ಲಾಸ್ ಅಕ್ಕಿಯನ್ನ ಹಾಕಿದ್ವಿ. ನಾಲ್ಕೂವರೆ ಗ್ಲಾಸ್ ಅಕ್ಕಿಗೆ ಒಂಬತ್ತುವರೆ ಗ್ಲಾಸ್ ಬಿಸಿ ಬಿಸಿ ನೀರನ್ನ ಆಡ್ ಮಾಡಿದ್ವಿ. ಕೊನೆಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಕುದಿ ಬರೋವರೆಗೂ ನಿಂತು ಕುಕ್ಕರ್ ಅನ್ನ ಮುಚ್ಚಿ ಎರಡು ವಿಸಲ್ ಹಾಕ್ಸಿರ ಆಯ್ತ್ರಿ. ಉದುರುದುರಾಗಿರುವಂತ ಬಿಸಿ ಬಿಸಿ ವೆಜ್ ಸೋಯಾಬೀನ್ ರೈಸ್ ರೆಡಿ ಆಕೈತ್ರಿ. ಈ ಸೋಯಾಬೀನ್ ರೈಸ್ ನ ಜೋಡಿ ಮೊಸರಿನಿಂದ ಮಾಡಿದಂತ ರಾಯ್ತಾ ಬೆಸ್ಟ್ ಕಾಂಬಿನೇಷನ್ ರೀ. ಇನ್ಯಾಕ್ ತಡ ಮಾಡ್ತೀರಿ? ಖಾಲಿ ಇದ್ದಾಗ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡಿ ಮನಿ ಮಂದಿ ಎಲ್ಲ ಖುಷಿ ಖುಷಿಯಿಂದ ಊಟ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.